Hi hello friends, welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ. ಬನ್ನಿ, ಇವತ್ತೊಂದು ಇಂಪಾರ್ಟೆಂಟ್ ಆಗಿರುವಂಥ ನಮ್ಮ ಜೀವನಕ್ಕೆ ಸಂಬಂಧಪಟ್ಟಂಥ, ನಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಒಂದು ಕಂಟೆಂಟನ್ನು ತೊಗೊಂಬಂದೀನಿ. ಇಡೀ ಪ್ರಪಂಚದಲ್ಲಿ 1000ಕ್ಕೆ 93 ಜನ ಈ ಕಾಯಿಲೆಗೆ ಅಥವಾ ಡಿಸಾರ್ಡರ್ಗೆ ಒಳಗಾಗ್ತಿದ್ದಾರೆ. ಅಂಥ ಕಾಯಿಲೆ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಆರೋಗ್ಯವೇ ಭಾಗ್ಯ ಅಂತ ಹಿಂದಿನ ಕಾಲದಲ್ಲಿ ಗಾದೆ ಇತ್ತು. ಅದು ಇವತ್ತಿನ ಕಾಲಕ್ಕೆ ತುಂಬ ಸೂಟಬಲ್ ಆಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ ಸ್ನೇಹಿತರೆ. ಇವತ್ತಿನ ಕಾಲದಲ್ಲಿ ಏನು ಬೇಕಾದ್ರೂ ಕೊಳ್ಕೋಬೋದು, ಆದರೆ ಆರೋಗ್ಯವನ್ನು ಪಡೆಯೋಕ್ಕಾಗ್ತಾ ಇಲ್ಲ. ಮನುಷ್ಯ ದುಡ್ಡಿನಿಂದೆ ಬಿದ್ದುಬಿಟ್ಟು ದುಡ್ಡು ದುಡಿತಾ ದುಡಿತಾ ತನ್ನ ಆರೋಗ್ಯನ ಕಾಪಾಡೋದ ಮರ್ತೇ ಹೋಗಿದ್ದಾನೆ ಸ್ನೇಹಿತರೆ. ಆರೋಗ್ಯ ದುಡಿದಿದ್ದ ದುಡ್ಡನ್ನೆಲ್ಲ ಆರೋಗ್ಯಕ್ಕೋಸ್ಕರ ಮತ್ತೆ ಖರ್ಚು ಮಾಡೋ ಅಂಥ ಪರಿಸ್ಥಿತಿಗೆ ಬಂದು ಬಿದ್ದಿದ್ದಾನೆ ಈ ಮನುಷ್ಯ. ದುಡ್ಡಿನಿಂದ ಬಿದ್ದಂಥ ಮನುಷ್ಯ ಪರಿಸರ ಹಾಳು ಮಾಡಿ ಹಾಗೆ ತನ್ನ ಆರೋಗ್ಯನೂ ಹಾಳು ಮಾಡ್ಕೊಂಡು ಇವತ್ತು ಆರೋಗ್ಯಕ್ಕಾಗಿ ಲಕ್ಷ ಲಕ್ಷಗಳನ್ನು ಹಾಸ್ಪಿಟಲ್ ಬಿಲ್ಗಳಾಗಿ ಕಟ್ತಾ ಇದ್ದಾನೆ ಸ್ನೇಹಿತರೆ. ಅಂಥ ಆರೋಗ್ಯದ ಬಗ್ಗೆ ಇವತ್ತೊಂದು ಕಂಟೆಂಟನ್ನು ತೊಗೊಂಬಂದಿನಿ. ಅಂದರೆ ಸ್ನೇಹಿತರೆ, ಇವತ್ತು ನಾನು ಮಾತಾಡೋಕ್ಕೆ ಹೊರಟಿರೋದು daibetesmelitus ಅಥವಾ ಸಕ್ಕರೆ ಕಾಯಿಲೆ, ಮಧುಮೇಹ ಕಾಯಿಲೆ ಅಂತ ಕರಿತೀವಲ್ಲ, ಆ ಕಾಯಿಲೆ ಬಗ್ಗೆ ಮಾತಾಡೋಣ ಅಂತ ಹೊರಟೀನಿ ಸ್ನೇಹಿತರೆ. ಇನ್ನೊಂದು ಮೆಡಿಕಲಿ ವರ್ಡ್ ಇದೆ, ಏನಂತಂದರೆ there is no cure without diagnosis ಅಂತ. ಅಂದರೆ ಯಾವುದೇ ಪರೀಕ್ಷೆ ಇಲ್ಲದೆ ಯಾವುದೇ ರೋಗ ಕೂಡ ಹುಷಾರಾಗಲ್ಲ. ಅಂದರೆ ಸರಿಯಾದ ಪರೀಕ್ಷೆ ಮಾಡಿ ಅದು ಯಾವ ಕಾಯಿಲೆ ಅಂತ ನಾವು ಪರಿಶೀಲಿಸಿ ನಂತರ ವೈದ್ಯರು ನಮಗೆ ಆ ಕಾಯಿಲೆಗೆ ಸಂಬಂಧಪಟ್ಟ ಮೆಡಿಸಿನನ್ನು ಕೊಡ್ತಾರೆ. ಆಗ ನಮಗೆ ಕಾಯಿಲೆ ಹುಷಾರಾಗುತ್ತೆ. ಸರಿ ಸ್ನೇಹಿತರೆ, ತಡ ಮಾಡದೆ ಇವತ್ತಿನ daibetesmelitus ಅಥವಾ ಮಧುಮೇಹ ಕಾಯಿಲೆ ಬಗ್ಗೆ ಅದರ ಸಂಪೂರ್ಣ ಚಿತ್ರಣವನ್ನು ತಿಳ್ಕೊಳ್ಳೋಣ. ಅದು ಮಧುಮೇಹ ಎಂದರೇನು, ಅದು ಹೇಗೆ ಬರುತ್ತೆ, ಅದರ ಲಕ್ಷಣಗಳೇನು, ಅದನ್ನು ಯಾವ ರೀತಿ ಅದು ಕ್ಯೂರ್ ಆಗುತ್ತಾ ಇಲ್ವಾ, ಅಥವಾ ಮಧುಮೇಹ ಅನ್ನೋದು ಒಂದು ಕಾಯಿಲೆನಾ ಅಥವಾ ಅದು ಅಸ್ವಸ್ಥತೆನಾ, ಅಂದರೆ ಡಿಸೀಸಾ ಅಥವಾ ಡಿಸಾರ್ಡರಾ, ಪ್ರತಿಯೊಂದು ಪ್ರಶ್ನೆಗೆ ಉತ್ತರ ತಿಳಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಮೊದಲಿಗೆ ನಮ್ಮ ಒಂದು ತಿಳ್ಕೊಬೇಕಾದಂಥ ವಿಷಯ ಏನಂತಂದರೆ, ಕೆಲವರಿಗೆ ತಪ್ಪು ಮಾಹಿತಿ ಇರುತ್ತೆ. ದೇಹದಲ್ಲಿ ಸಕ್ಕರೆ ಅಂಶ ಇರುತ್ತೆ ಅಂತ ಯಾರಿಗೂ ಗೊತ್ತಿರಲ್ಲ. ಪ್ರತಿಯೊಬ್ಬ ಮನುಷ್ಯನಲ್ಲಿ ದೇಹದಲ್ಲಿ ಇಂತಿಷ್ಟು ಸಕ್ಕರೆ ಅಂಶ ಇರಲೇಬೇಕು ಅಂತ ಇರುತ್ತೆ. ಅದು ಇಲ್ಲದಿದ್ದರೆ ನಾವು ಬದುಕಲೇ ಸಾಧ್ಯವಿರಲ್ಲ ಸ್ನೇಹಿತರೆ. ನಮ್ಮ ದೇಹದಲ್ಲಿರುವಂಥ ಜೀವಕೋಶಗಳು ಆಹಾರ ಇಲ್ಲದೆ ಸತ್ತೇ ಹೋಗ್ಬಿಡ್ತವೆ. ಹಾಗಾಗಿ ಇಂತಿಷ್ಟು ಶುಗರ್ ಅಥವಾ ಸಕ್ಕರೆ ನಮ್ಮ ದೇಹದ ರಕ್ತದಲ್ಲಿ ಇರಲೇಬೇಕಾಗುತ್ತೆ ಸ್ನೇಹಿತರೆ. ಶುಭ ನಮಗೆ ಏನು ಸಿಗುತ್ತಪ್ಪ ಅಂದರೆ ಶುಗರಿಂದ ನಮಗೆ ಎನರ್ಜಿ ಸಿಗುತ್ತೆ. ನಾವೇನಾದರೂ ಕೆಲಸ ಮಾಡಬೇಕು ಅಂದರೆ ಅತ್ಯಗತ್ಯವಾಗಿ ಶಕ್ತಿ ಬೇಕು. ಆ ಶಕ್ತಿ ಸಿಗೋದೆಲ್ಲಿಂದ? ಶುಗರಿಂದ ಸಿಗುತ್ತೆ ಸ್ನೇಹಿತರೆ. ನಮ್ಮ ದೇಹಕ್ಕೆ ಶಕ್ತಿ ಸಿಗಬೇಕು, ಎನರ್ಜಿ ಬೇಕು ಅಂತಂದರೆ ನಾವು ಶುಗರನ್ನು ಇಂಟೇಕ್ ಮಾಡಲೇಬೇಕು. ಶುಗರ್ ಅಂದರೆ ಸ್ನೇಹಿತರೆ ಬಿಳಿ ಸಕ್ಕರೆ ಅಲ್ಲ, ಶುಗರ್ ಅಂದರೆ ಪ್ರತಿ ಆಹಾರ ಸೇವನೆ ಮಾಡಬೇಕು ಅಂತ ಅರ್ಥ. ಅಂದರೆ ಇದರ ಅರ್ಥ ಏನಂದರೆ ನಮ್ಮ ಪ್ರತಿಯೊಬ್ಬರ ದೇಹದಲ್ಲೂ ಇಂತಿಷ್ಟು ಸಕ್ಕರೆ ಅಂಶ ಇರಲೇಬೇಕು ಅಂತ ಇರುತ್ತೆ ಸ್ನೇಹಿತರೆ. ಹಾಗಿದ್ದಾಗ ಮಾತ್ರ ಮನುಷ್ಯ ಜೀವಿಸೋಕ್ಕೆ, ಕೆಲಸ ಮಾಡೋಕ್ಕೆ ಸಾಧ್ಯವಾಗುತ್ತೆ. ಆದರೆ ನಮ್ಮ ದೇಹದಲ್ಲಿ ಸಕ್ಕರೆ ಇದೆ ಅಂದರೆ ಹಂಗಾರೆ ನಾವು ಸಕ್ಕರೆ ಕಾಯಿಲೆ ಪೇಷಂಟಾ ಅಂತ ಕೇಳಬೇಡಿ, ಖಂಡಿತ ಇಲ್ಲ ಸ್ನೇಹಿತರೆ. ಗೆಳೆಯರೆ, ಯಾವಾಗ ನಮ್ಮ ರಕ್ತದಲ್ಲಿ ಇಂತಿಷ್ಟು ಸಕ್ಕರೆ ಪ್ರಮಾಣ ಅಂತ ಇರಬೇಕು ಅಂತ ಇರುತ್ತೆ, ಯಾವಾಗ ನಮ್ಮ ರಕ್ತದಲ್ಲಿ ಅಗತ್ಯಕ್ಕಿಂತ ಹೆಚ್ಚು ಸಕ್ಕರೆ ಅಂಶ ಇರುತ್ತೋ ಅದನ್ನು ಆ ಸ್ಟೇಜನ್ನು ನಾವು ಸಕ್ಕರೆ ಕಾಯಿಲೆ ಅಂತ ಕರಿತೀವಿ, ಮಧುಮೇಹ ಅಂತೀವಿ, ಇಂಗ್ಲೀಷ್ನಲ್ಲಿ daibetesmelitus ಅಂತ ಕರಿತೀವಿ ಸ್ನೇಹಿತರೆ. ಯಾವುದೇ ಆದರೂ ಅಗತ್ಯಕ್ಕಿಂತ ಹೆಚ್ಚಾದರೆ ಸ್ನೇಹಿತರೆ ವಿಷವೇ ಆಗುತ್ತದೆ ಅಂತ ಗಾದೆನೇ ಇದೆ. ಅಂದರೆ ಅಮೃತವೂ ಸಹ ಅತಿಯಾದರೆ ವಿಷ ಆಗುತ್ತೆ ಅಂತ ಹಿರಿಯರು ಹೇಳ್ತಾರೆ ಸ್ನೇಹಿತರೆ. ಅದೇ ರೀತಿ ಸಕ್ಕರೆ ಅಂಶವೂ ಸಹ ನಮ್ಮ ರಕ್ತದಲ್ಲಿ ಎಷ್ಟಿರಬೇಕು ಅದೇ ಪ್ರಮಾಣದಲ್ಲಿರಬೇಕು. ಅದಕ್ಕಿಂತ ಹೆಚ್ಚಾದಾಗ ಅದು ಮಧುಮೇಹ ಅಂತ ಕರೆಸಿಕೊಳ್ಳುತ್ತೆ ಸ್ನೇಹಿತರೆ. ಇಲ್ಲೂ ಆಗುವುದು ಅದೇನೇ ಸ್ನೇಹಿತರೆ. ನಮಗೆ ದಿನಕ್ಕೆ ಎಷ್ಟು ಬೇಕೋ ಅಷ್ಟು ಎನರ್ಜಿ ಇದ್ದರೆ ಸಾಕು, ಹೆಚ್ಚಾದರೆ ಅದರಿಂದ ನಮಗೆ ಆರೋಗ್ಯದ ಮೇಲೆ ತೊಂದರೆ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಕೆಲವರಿಗೆ ಕನ್ಫ್ಯೂಷನ್ ಇರುತ್ತೆ, ಈ ಸಕ್ಕರೆ ಕಾಯಿಲೆ ಅಂತ ಹೇಳ್ತಾರೆ, ಇದು ಕಾಯಿಲೆನಾ ಅಥವಾ ಒಂದು ಅಸ್ವಸ್ಥತೆನಾ ಅಂತ ಕನ್ಫ್ಯೂಷನ್ ಇರುತ್ತೆ. ಈ daibetesmelitus ಅನ್ನೋದು ಒಂದು ಡಿಸೀಸು ಕೂಡ ಹಾಗೂ ಡಿಸಾರ್ಡರ್ ಕೂಡ ಅಂತ ಹೇಳ್ತಾರೆ ಸೈಂಟಿಸ್ಟ್ಗಳು. ಸ್ನೇಹಿತರೆ, ಮಧುಮೇಹ ಅನ್ನೋದು ನಮ್ಮನ್ನು ದೀರ್ಘಕಾಲದವರೆಗೆ ಕಾಡುವ ಕಾಯಿಲೆಯಾಗಿದೆ ಸ್ನೇಹಿತರೆ. ಇದು ಒಂದು ರೋಗವಾಗಿದೆ. ಹೇಗೆ ಅಂತಂದರೆ ಮಧುಮೇಹದಿಂದ ನಮ್ಮ ದೇಹದಲ್ಲಿ ಏನಾಗುತ್ತೆ ಅಂದರೆ ಸಕ್ಕರೆ ಪ್ರಮಾಣ ಹೆಚ್ಚಾಗುವುದರಿಂದ ನಮಗೆ ಹೃದಯ ಸಂಬಂಧಿ, ರಕ್ತನಾಳಗಳ ಸಂಬಂಧ, ಕಣ್ಣುಗಳು, ಮೂತ್ರಪಿಂಡಗಳು ಆಗ ನರದೌರ್ಬಲ್ಯಕ್ಕೆ ಕಾರಣವಾಗುತ್ತದೆ. ಅದರಿಂದ ಇದನ್ನು ಒಂದು ಕಾಯಿಲೆ ಅಥವಾ ರೋಗ ಅಂತ ನಾವು ಕರಿಬಹುದು ಸ್ನೇಹಿತರೆ. ಹಾಗೆ ಅಸ್ವಸ್ಥತೆ ಅಂತಂದರೆ ಡಿಸಾರ್ಡರ್ ಅಂತ ಇಂಗ್ಲೀಷಲ್ಲಿ ಕರೀತಾರೆ ಸ್ನೇಹಿತರೆ. ನಮ್ಮ ದೇಹದಲ್ಲಿ ಇನ್ಸುಲಿನ್ನ ಉತ್ಪಾದನೆ ಆಗದೇ ಇರಬಹುದು. ಉತ್ಪಾದನೆ ಆದರೂ ಸಹ ಅದನ್ನು ಬಳಸಿಕೊಳ್ಳುವ ಸಾಮರ್ಥ್ಯ ನಮ್ಮ ದೇಹದಲ್ಲಿ ಇಲ್ಲದೆ ಹೋದಾಗ ಈ ಸಮಸ್ಯೆ ಉಂಟಾಗುತ್ತದೆ ಸ್ನೇಹಿತರೆ. ಇದಕ್ಕೆ ಹೇಳೋದು ಮಧುಮೇಹವನ್ನು ಅಸ್ವಸ್ಥತೆ ಹೊಂದಿರುವ ಕಾಯಿಲೆ ಅಂತ ಕರೀತಾರೆ ಸ್ನೇಹಿತರೆ. ಅಂದರೆ ನಿಮಗೆ ಈಗ ಅರ್ಥ ಆಗಿರ್ಬೋದು, diabetic mellitus is a disease and disorder ಕೂಡ. ಅಂದರೆ ಇದು ಕಾಯಿಲೆಯೂ ಹಾಗೂ ಅಸ್ವಸ್ಥತೆ ಎರಡೂ ಅಂತ ಕರಿಬಹುದು ಅಂತ ಹೇಳಲಾಗುತ್ತೆ ಸ್ನೇಹಿತರೆ.
ಬನ್ನಿ ಸ್ನೇಹಿತರೆ, ಡಯಾಬಿಟಿಕ್ ಮೆಲಿಟಸ್ ಅಂದರೆ ಮಧುಮೇಹ ಹೇಗೆ ಬರುತ್ತೆ ಎಂದು ನೋಡುವ ಮೊದಲು ನಮಗೆ ದೇಹಕ್ಕೆ ಎನರ್ಜಿ ಎಲ್ಲಿಂದ ಬರುತ್ತೆ, ಅದು ಹೇಗೆ ನಮ್ಮ ದೇಹದಲ್ಲಿ ಕೆಲಸ ಮಾಡುತ್ತೆ ಅಂತ ನೋಡೋಣ. ಸ್ನೇಹಿತರೆ, ನಾವು ಊಟ ಅಥವಾ ಏನಾದರೂ ತಿಂದಾಗ ಅದು ನಮ್ಮ ದೇಹದ ಹೊಟ್ಟೆ ಸೇರಿ ಅಲ್ಲಿಂದ ಸಣ್ಣ ಕರಳು ದೊಡ್ಡ ಕರಳಿಗೆ ಹೋಗಿ ಅಲ್ಲಿ ಜೀರ್ಣಕ್ರಿಯೆ ನಡೆದು ಆಹಾರದಲ್ಲಿ ಇರುವಂಥ ಸಕ್ಕರೆ ಅಂಶ ಗ್ಲೂಕೋಸ್ ಅಂತ ಕರಿತೀವಿ ಸ್ನೇಹಿತರೆ. ಸಕ್ಕರೆ ಅಂಶಕ್ಕೆ ಇಂಗ್ಲೀಷಲ್ಲಿ ಗ್ಲೂಕೋಸ್ ಆಗಿ ಬೇರ್ಪಟ್ಟು ಅದು ನಮ್ಮ ಜೀವಕೋಶಗಳು ಹೀರಿಕೊಂಡು ಅಲ್ಲಿಂದ ರಕ್ತನಾಳಗಳಿಗೆ ಬಂದು ರಕ್ತದೊಂದಿಗೆ ಸೇರಿ ನಮಗೆ ಬೇಕಾದಂಥ ಶಕ್ತಿ ಅಥವಾ ಎನರ್ಜಿಯನ್ನು ನೀಡುತ್ತೆ. ನಮ್ಮ ದೇಹಕ್ಕೆ ಬೇಕಾದ ಎನರ್ಜಿಯನ್ನು ಈ ರೀತಿಯಾಗಿ ನೀಡುತ್ತೆ. ಇದು ಒಂದು ಸಹಜ ಪ್ರಕ್ರಿಯೆ, ನಮ್ಮ ದೇಹದಲ್ಲಿ ನಡೆಯುವಂಥ ಸಹಜ ಪ್ರಕ್ರಿಯೆ. ಸರಿ ಸ್ನೇಹಿತರೆ, ಈ ಪ್ರಕ್ರಿಯೆಯಿಂದ ನಮ್ಮ ದೇಹಕ್ಕೆ ಎಷ್ಟು ಬೇಕೋ ಅಷ್ಟು ಗ್ಲೂಕೋಸ್ ಸಿಗುತ್ತೆ. ಅಂದರೆ ನಾವು ಊಟ ಮಾಡಿದಾಗ ಡೈಜೆಷನ್ ಆಗ್ಬಿಟ್ಟು ಬ್ಲಡ್ ಸ್ಟ್ರೀಮಿಗೆ ಬರುತ್ತೆ. ಆಮೇಲೆ ಎಷ್ಟು ಬೇಕಷ್ಟು ಗ್ಲೂಕೋಸ್ ಸಿಗೋದ್ರಿಂದ ನಮಗೆ ಓಡಾಡಲು, ಕೆಲಸ ಮಾಡಲು ಪ್ರತಿಯೊಂದಕ್ಕೆ ಶಕ್ತಿ ಸಿಗುತ್ತೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಗ್ಲೂಕೋಸು ಶುಗರ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂದರೆ ಇದು ಕಂಟಿನ್ಯೂಯಸ್ ಆಗಿ ನಮ್ಮ ಬ್ರೈನಿಗೆ ಸಪ್ಲೈ ಆಗ್ತಾ ಇರುತ್ತೆ. ನಮ್ಮ ಬ್ರೈನಿಗೂ ಶಕ್ತಿ ಬೇಕಲ್ವಾ, ಬ್ರೈನ್ ಕೆಲಸ ಮಾಡಬೇಕು ಅಂದ್ರೆ ಅದಕ್ಕೂ ಎನರ್ಜಿ ಬೇಕಲ್ವಾ. ಹಾಗಾಗ್ಬಿಟ್ಟು ಬ್ರೈನಿಗೂ ಸಹ ಶಕ್ತಿ ಬೇಕಂದರೆ ಕಂಟಿನ್ಯೂಯಸ್ ಆಗಿ ಗ್ಲೂಕೋಸ್ ಸಪ್ಲೈ ಆಗ್ತಾ ಇರಬೇಕು ಬ್ರೈನಿಗೆ. ಆ ಸಪ್ಲೈ ಆಗದೆ ಇದ್ದಾಗ ನಮಗೆ ತಲೆನೋವು ಬರೋದು, ತಲೆ ಸುತ್ತು ಬರೋದು ಕೂಡ ಆಗುತ್ತೆ ಸ್ನೇಹಿತರೆ. ನಾವು ಫಾರ್ ಎಕ್ಸಾಂಪಲ್ ಉಪವಾಸ ಮಾಡಿದಾಗ ನಮಗೆ ತಲೆ ಸುತ್ತು ಬರುತ್ತೆ. ಯಾಕೆ ಅಂದರೆ ಬ್ರೈನಲ್ಲಿ ಶುಗರ್ ಲೆವೆಲ್ ಕಮ್ಮಿ ಆಗ್ತಾ ಹೋಗುತ್ತೆ. ಅದಕ್ಕೆ ಹೈಪೋಗ್ಲೈಸಿಮಿಯಾ ಅಂತ ಇಂಗ್ಲೀಷ್ನಲ್ಲಿ ಕರೀತಾರೆ ಸ್ನೇಹಿತರೆ. ಯಾವಾಗ ದೇಹದಲ್ಲಿ ಅಗತ್ಯಕ್ಕಿಂತ ಶುಗರ್ ಲೆವೆಲ್ ಕಮ್ಮಿ ಆಗುತ್ತೆ ಅದಕ್ಕೆ ಹೈಪೋಗ್ಲೈಸಿಮಿಯಾ ಅಥವಾ ಶುಗರ್ ಪ್ರಮಾಣ ಕಡಿಮೆ ಆಗಿದೆ ಅಂತ ಕರೀತಾರೆ ಸ್ನೇಹಿತರೆ. ಸ್ನೇಹಿತರೆ, ನಾವು ಏನಾದರೂ ತಿಂದಾಗ ನಮಗೆ ಗ್ಲೂಕೋಸ್ ಸಿಕ್ತು, ಶಕ್ತಿ ಮಾಡೋಕ್ಕೆ ಶಕ್ತಿ ಸಿಕ್ತು, ಕೆಲಸ ಮಾಡೋಕ್ಕೆ ಅಂತ ಒಂದು ಕಡೆ ಆಯಿತು. ಈಗ ನಾವು ಮತ್ತೆ ತಿಂತಾನೇ ಇರ್ತೀವಿ. ಇನ್ನೂ ಹೆಚ್ಚು ಹೆಚ್ಚು ತಿಂದಾಗ ನಮ್ಮ ಹೊಟ್ಟೆಯಲ್ಲಿ ಡೈಜೆಷನ್ ಆಗಿಬಿಟ್ಟು ಅಂದರೆ ಜೀರ್ಣಕ್ರಿಯೆ ನಡೆದು ಮತ್ತೆ ಎಕ್ಸ್ಟ್ರಾ ಗ್ಲೂಕೋಸು ಬ್ಲಡ್ಡಿಗೆ ಬಂದ್ಬಿಡುತ್ತೆ. ಆಗ ಬ್ಲಡ್ಡಿಗೆ ಬಂದಾಗ ನಮಗೆ ಅಗತ್ಯಕ್ಕಿಂತ ಹೆಚ್ಚಿನ ಗ್ಲೂಕೋಸು ಅಂದರೆ ಶುಗರ್ ದೇಹದ ರಕ್ತದಲ್ಲಿ ಸ್ಟೋರ್ ಆಗುತ್ತೆ. ಆಗ ಏನಾಗುತ್ತೆ ಅಂದರೆ ಸ್ನೇಹಿತರೆ, ಅದನ್ನು ಎಕ್ಸ್ಟ್ರಾ ಗ್ಲೂಕೋಸ್ ಅಂತ ನಮ್ಮ ಬಾಡಿ ಕನ್ಸಿಡರ್ ಮಾಡುತ್ತೆ. ಅದನ್ನು ಕನ್ಸಿಡರ್ ಮಾಡಿ ಇನ್ಸುಲಿನನ್ನು ಒಂದು ಹಾರ್ಮೋನನ್ನು ಉಪಯೋಗಿಸ್ಕೊಂಡು ಅದನ್ನು ಲಿವರಲ್ಲಿ ಹಾಗೂ ಅಡಿಪೋಸ್ ಟಿಶ್ಯೂ ಅಂತ ಕರಿತೀವಿ, ಅದರಲ್ಲಿ ಸ್ಟೋರ್ ಮಾಡ್ಕೊಳ್ಳುತ್ತೆ ಎಕ್ಸ್ಟ್ರಾ ಗ್ಲೂಕೋಸ್ನ. ಈಗ ಫಾರ್ ಎಕ್ಸಾಂಪಲ್ ಸ್ನೇಹಿತರೆ, ನಾವು ಈಗ ಊಟ ಅಡುಗೆ ಮಾಡ್ತೀವಿ. ಅಡುಗೆ ಮಾಡಿ ನಮಗೆ ಎಷ್ಟು ಬೇಕಷ್ಟು ತಿಂತೀವಿ. ಉಳಿದದ್ದನ್ನು ಯಾವ ರೀತಿ ಫ್ರಿಜ್ಜಲ್ಲಿಡೋರು ಫ್ರಿಜ್ಜಲ್ಲಿ ಇಡ್ತಾರೆ, ಹಾಗೆ ಬಿಸಿ ಮಾಡಿಡೋರು ಬಿಸಿ ಮಾಡಿಡ್ತಾರೆ. ಆ ಥರ ನಮ್ಮ ದೇಹದಲ್ಲೂ ನಡೆಯುತ್ತೆ. ನಮಗೆ ಎಷ್ಟು ಬೇಕೋ ರಕ್ತದಲ್ಲಿ ಶಕ್ತಿ ಅಷ್ಟನ್ನು ರಕ್ತದಲ್ಲಿರೋ ಪ್ರಮಾಣವನ್ನು ಉಳಿಸ್ಕೊಂಡು ಮಿಕ್ಕಿದ್ದನ್ನು ಇನ್ಸುಲಿನ್ ಮುಖಾಂತರ ಅದನ್ನು ಎಕ್ಸ್ಟ್ರಾ ಗ್ಲೂಕೋಸ್ ಅಂತ ಕನ್ಸಿಡರ್ ಮಾಡಿ ಅದನ್ನು ಗ್ಲೂಕೋಗನ್ ಆಗಿ ಮಾಡಿ ಬ್ಲಡ್ ಸ್ಟ್ರೀಮಿಂದ ತೆಗೆದುಬಿಟ್ಟು ಲಿವರಲ್ಲಿ ಸ್ಟೋರ್ ಮಾಡ್ಕೊಳ್ಳುತ್ತೆ. ಹಾಗೆ ಅಡಿಪೋಸ್ ಟಿಶ್ಯೂ ಅಂತ ನಮ್ಮ ಸ್ಕಿನ್ನಿನ ಕೆಳಗೆ ಅಡಿಪೋಸ್ ಟಿಶ್ಯೂ ಅಂತ ಬರುತ್ತೆ, ಅಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳುತ್ತೆ. ಸ್ನೇಹಿತರೆ, ನೀವು ಜನಗಳು ಮಾತಾಡುವಾಗ ಕೇಳ್ತೀಯ, ತಿಂದು ತಿಂದು ದಪ್ಪ ಆಗಿದ್ದಾನೆ ಅಂತ ಹೇಳ್ತಾರೆ. ಅಂದರೆ ಇದೇ ಅರ್ಥ ಸ್ನೇಹಿತರೆ. ಯಾವಾಗ ನಾವು ಜಾಸ್ತಿ ತಿಂದಾಗ ಅದು ಗ್ಲೂಕೋಸ್ ಹೋಗ್ಬಿಟ್ಟು ಲಿವರು ಹಾಗೂ ಅಡಿಪೋಸ್ ಟಿಶ್ಯೂಲ್ಲಿ ಯಾವಾಗ ಸ್ಟೋರ್ ಆಗುತ್ತೆ ಆವಾಗ ನಾವು ಫ್ಯಾಟ್ ಆಗ್ತೀವಿ, ಫ್ಯಾಟ್ ಜಾಸ್ತಿ ಆಗ್ತಾ ಹೋಗುತ್ತೆ, ಆವಾಗ ದಪ್ಪ ಆಗ್ತೀವಿ. ಇದೇ ಸ್ನೇಹಿತರೆ ಅದರ ಅರ್ಥ. ಸ್ನೇಹಿತರೆ, ಇದು ಹೆಚ್ಚು ಹೆಚ್ಚು ತಿಂದಾಗ ನಡೆಯುವಂಥ ಸಹಜ ಪ್ರಕ್ರಿಯೆ. ಆದರೆ ಒಂದು ವೇಳೆ ನಾವು ಉಪವಾಸ ಮಾಡಿದಾಗ, ತುಂಬ ಹೊತ್ತಿನವರೆಗೆ ಏನು ತಿಂದೇ ಇರುವಾಗ ನಮಗೆ ಶಕ್ತಿ ಇರುತ್ತಲ್ಲ, ನಮಗೆ ಸುಸ್ತಾಗಲ್ವಲ್ಲ ಹೇಗೆ ಅಂತ ಕೇಳಬಹುದು ಸ್ನೇಹಿತರೆ. ಅದು ಸಹ ಒಂದು ಸಹಜ ಕ್ರಿಯೆ ನಮ್ಮ ದೇಹದಲ್ಲಿ ನಡೆಯುತ್ತೆ ಸ್ನೇಹಿತರೆ. ಯಾವಾಗ ಎಕ್ಸ್ಟ್ರಾ ಗ್ಲೂಕೋಸ್ನ ಗ್ಲೂಕೋಗನ್ ಆಗಿ ಕನ್ವರ್ಟ್ ಮಾಡಿ ಲಿವರು ಮತ್ತು ಅಡಿಪೋಸ್ ಟಿಶ್ಯೂನಲ್ಲಿ ಸ್ಟೋರ್ ಮಾಡಿರುತ್ತೋ, ಆ ಸ್ಟೋರ್ ಆಗಿರೋ ಗ್ಲೂಕೋಸ್ನ ಯಾವಾಗ ನಮ್ಮ ಬ್ಲಡ್ ಸ್ಟ್ರೀಮಲ್ಲಿ ಬ್ಲಡ್ ಲೆವೆಲ್ ಕಮ್ಮಿ, ಶುಗರ್ ಲೆವೆಲ್ ಕಮ್ಮಿ ಆಗುತ್ತೆ, ಆವಾಗ ಮೆಸೇಜ್ ಹೋಗುತ್ತೆ. ಆ ಮೆಸೇಜ್ ಹೋದಾಗ ಎಕ್ಸ್ಟ್ರಾ ಗ್ಲೂಕೋಸ್ ಸ್ಟೋರ್ ಆಗಿರೋದು ಮತ್ತೆ ಗ್ಲೂಕೋಸ್ ಆಗಿ ಕನ್ವರ್ಟ್ ಆಗಿ ಮತ್ತೆ ಬ್ಲಡ್ ಸ್ಟ್ರೀಮಿಗೆ ಬರುತ್ತೆ ಸ್ನೇಹಿತರೆ. ಯಾವಾಗ ಗ್ಲೂಕೋಸು ಮತ್ತೆ ಬ್ಲಡ್ ಸ್ಟ್ರೀಮಿಗೆ ಬರುತ್ತೋ ಆವಾಗ ಮತ್ತೆ ನಮಗೆ ಎನರ್ಜಿ ಸಿಗುತ್ತೆ. ಆ ಎನರ್ಜಿ ಸಿಗೋದ್ರಿಂದ ನಾವು ಊಟ ಮಾಡದೇ ಇದ್ದಾಗಲೂ, ಏನು ತಿಂದೇ ಇರುವಾಗಲೂ ನಮಗೆ ಶಕ್ತಿ ಬರುತ್ತೆ ಸ್ನೇಹಿತರೆ. ಇದು ಸಹಜವಾಗಿ ನಡೆಯುವಂಥ ಪ್ರಕ್ರಿಯೆ. ಈ ಪ್ರಕ್ರಿಯೆ ಸಹಜವಾಗಿ ಎಕ್ಸ್ಟ್ರಾ ಆದಾಗ ಕಡಿಮೆ ಮಾಡೋದು, ಕಡಿಮೆ ಆದಾಗ ಜಾಸ್ತಿ ಮಾಡೋದು, ಈ ಬ್ಯಾಲೆನ್ಸ್ ಆದರೆ ಸ್ನೇಹಿತರೆ ಅವರು ನಾರ್ಮಲ್ ಪರ್ಸನ್ ಆಗಿರ್ತಾರೆ. ಡಯಾಬಿಟಿಕ್ ಪೇಷಂಟಲ್ಲಿ ಈ ಪ್ರಕ್ರಿಯೆ ಸಹಜವಾಗಿ ನಡೆಯಲ್ಲ. ಯಾಕೆ ಅಂದರೆ ಅವರ ದೇಹದಲ್ಲಿ ಎಕ್ಸ್ಟ್ರಾ ಗ್ಲೂಕೋಸ್ ಏನಿರುತ್ತೆ ಅದು ಹಾಗೇ ಉಳ್ಕೊಳುತ್ತೆ. ಅದಕ್ಕೆ ಕಾರಣ ಇನ್ಸುಲಿನ್ ಇರಲ್ಲ. ಇನ್ಸುಲಿನ್ ಯಾವಾಗಿರಲ್ಲ, ಆ ಎಕ್ಸ್ಟ್ರಾ ಗ್ಲೂಕೋಸು ಬ್ಲಡ್ ಸ್ಟ್ರೀಮಿಂದ ಸ್ಟೋರ್ ಆಗಲ್ಲ, ಬ್ಲಡ್ಡಲ್ಲೇ ಉಳ್ಕೊಳುತ್ತೆ. ಹಾಗಾಗಿ ಅವರು daibetes ಅಂತ ಕರೀತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಕ್ಕರೆ ಕಾಯಿಲೆ ಅಥವಾ ಮಧುಮೇಹ ಕಾಯಿಲೆ ಅಂದರೆ ಏನು ಅಂತ ನಾವು ತಿಳ್ಕೊಂಡ್ವಿ. ಈಗ ಈ ಕಾಯಿಲೆ ಅಥವಾ ಡಿಸಾರ್ಡರ್ ಮಧುಮೇಹ ಹೇಗೆ ಬರುತ್ತೆ, ಇದಕ್ಕೆ ಏನು ಕಾರಣ ಅಂತ ನೋಡೋಣ ಬನ್ನಿ. ನಮ್ಮ ದೇಹದಲ್ಲಿ ಸ್ನೇಹಿತರೆ ಇನ್ಸುಲಿನ್ ಎಂಬ ಹಾರ್ಮೋನ್ ಒಂದು ಉತ್ಪಾದನೆ ಆಗುತ್ತೆ. ಪ್ಯಾಂಕ್ರಿಯಾಸ್ ಅಂತ ಒಂದು ಆರ್ಗ್ಯಾನ್ ಇದೆ. ಆ ಆರ್ಗ್ಯಾನಿಂದ ಇನ್ಸುಲಿನನ್ನು ಒಂದು ಹಾರ್ಮೋನ್ ಪ್ರೊಡ್ಯೂಸ್ ಮಾಡುತ್ತೆ, ಅಂದರೆ ಉತ್ಪಾದಿಸುತ್ತೆ. ಒಂದು ವೇಳೆ ನಮ್ಮ ದೇಹದಲ್ಲಿ ಈ ಇನ್ಸುಲಿನ್ ಉತ್ಪಾದನೆ ಆಗದೇ ಇರಬಹುದು ಅಥವಾ ಉತ್ಪಾದನೆ ಆದರೂ ಅದನ್ನು ಪರಿಣಾಮಕಾರಿಯಾಗಿ ನಮ್ಮ ದೇಹ ಬಳಸಿಕೊಳ್ಳಲು ಸಾಧ್ಯವಾಗದೇ ಇರುವುದರಿಂದ ಈ ಕಾಯಿಲೆ ಬರುತ್ತೆ ಸ್ನೇಹಿತರೆ. ಇದಕ್ಕೆ ತುಂಬ ಕಾರಣಗಳಿದ್ದಾವೆ. ಅದಕ್ಕೆ ಕಾರಣಗಳು ಜೆನೆಟಿಕ್ಸ್ ಅಂತ, ನಮ್ಮ ಲೈಫ್ ಸ್ಟೈಲು, ಜೀವನ ಶೈಲಿ, ಹಾಗೆ ಪ್ಯಾಂಕ್ರಿಯಾಸ್ ಸರಿಯಾಗಿ ಕೆಲಸ ಮಾಡದೇ ಇರುವುದು, ಇವೆಲ್ಲವುಗಳ ಕಾರಣದಿಂದ ರಕ್ತದಲ್ಲಿ ಸಕ್ಕರೆ ಪ್ರಮಾಣ ಹೆಚ್ಚಾಗುತ್ತದೆ ಸ್ನೇಹಿತರೆ. ಈ ಕಂಡೀಷನ್ಗೆ ನಾವು ಡಯಾಬಿಟಿಕ್ ಮೆಲಿಟಸ್ ಅಂತ ಕರಿತೀವಿ ಸ್ನೇಹಿತರೆ. ಸ್ನೇಹಿತರೆ, ಮಧುಮೇಹ ಹೆಚ್ಚಿನ ಪಾತ್ರ ಈ ಇನ್ಸುಲಿನ್ದೇ ಆಗಿರುತ್ತೆ. ಮಧುಮೇಹದಲ್ಲಿ ಮಧುಮೇಹ ಬರೋದಕ್ಕೆ ಅಥವಾ ಬರದೇ ಇರೋದಕ್ಕೆ ಕಾರಣನೇ ಇನ್ಸುಲಿನ್ ಆಗಿರುತ್ತದೆ. ಮೇಯ್ನ್ ರೋಲ್ ಇನ್ಸುಲಿನ್ದೇ ಇರುತ್ತೆ ಸ್ನೇಹಿತರೆ ಇದರಲ್ಲಿ. ಅದು ಏನು ಅಂತ ನೋಡೋದಾದರೆ, ಈ ಇನ್ಸುಲಿನ್ ಅನ್ನೋದು ಪ್ಯಾಂಕ್ರಿಯಾಸು ಉತ್ಪಾದಿಸುವಂಥ ಒಂದು ಹಾರ್ಮೋನು. ಒಂದು ವೇಳೆ ಈ ಇನ್ಸುಲಿನನ್ನು ನಮ್ಮ ರಕ್ತದಲ್ಲಿ ಸಕ್ಕರೆ ಪ್ರಮಾಣ ನಿಯಂತ್ರಿಸುತ್ತೆ ಈ ಇನ್ಸುಲಿನ್ ಅನ್ನೋದು. ಆದರೆ ಅದು ನಿಯಂತ್ರಿಸದೇ ಇದ್ದಾಗ ಈ ಸಮಸ್ಯೆ ಬರುತ್ತೆ. ಈ ಸಮಸ್ಯೆ ಅಂದರೆ ಏನು ಸ್ನೇಹಿತರೆ? ಡಯಾಬಿಟೀಸ್ ಅಥವಾ ಸಕ್ಕರೆ ಕಾಯಿಲೆ ಬರುತ್ತೆ. ಈ ಇನ್ಸುಲಿನ್ನು ನಮ್ಮ ರಕ್ತಕ್ಕೆ ಶುಗರನ್ನು ಸುಗಮವಾಗಿ ಕಳಿಸುತ್ತೆ, ಎಷ್ಟು ಬೇಕಷ್ಟನ್ನು. ಅದಾದಮೇಲೆ ಆದರೆ ಇಲ್ಲಿ ಏನಾಗುತ್ತೆ ಅಂದರೆ, ಆ ಸಕ್ಕರೆ ಅಂಶವನ್ನು ಶಕ್ತಿಯಾಗಿ ಪರಿವರ್ತಿಸಿ ದೇಹವು ಬಳಸದೇ ಇದ್ದಾಗ ಈ ಸಮಸ್ಯೆ ಉತ್ಪತ್ತಿ ಆಗುತ್ತೆ ಸ್ನೇಹಿತರೆ. ಯಾವಾಗ ಬ್ಲಡ್ ಸ್ಟ್ರೀಮಲ್ಲಿ ಗ್ಲೂಕೋಸ್ ಬರುತ್ತೆ, ಅದನ್ನು ನಮ್ಮ ದೇಹ ಶಕ್ತಿಯಾಗಿ ಕನ್ವರ್ಟ್ ಮಾಡ್ಕೋಬೇಕು, ಕೆಲಸ ಮಾಡೋಕ್ಕೆ ಎನರ್ಜಿಯನ್ನಾಗಿ ಕನ್ವರ್ಟ್ ಮಾಡ್ಕೊಂಡು ಕೆಲಸ ಮಾಡಬೇಕಾಗುತ್ತೆ. ಆದರೆ ಯಾವಾಗ ಆ ಪ್ರಕ್ರಿಯೆ ನಡೆಯಲ್ಲ, ಆ ಬ್ಲಡ್ ಸ್ಟ್ರೀಮಲ್ಲಿ ಇದ್ದಂಥ ಶುಗರು ಅಂದರೆ ಗ್ಲೂಕೋಸು ಅದೇ ಪ್ರಮಾಣ ಅಲ್ಲೇ ಉಳ್ಕೊಳುತ್ತೆ. ಆದ್ದರಿಂದ ರಕ್ತದಲ್ಲಿ ಅಗತ್ಯಕ್ಕಿಂತ ಹೆಚ್ಚಾದಾಗ ಆ ಕಂಡೀಷನ್ಗೆ ನಾವು ಮಧುಮೇಹ ಅಂತ ಕರಿತೀವಿ ಸ್ನೇಹಿತರೆ. ಎರಡು, ಹೀಗೆ ಪ್ಯಾಂಕ್ರಿಯಾಸ್ ನಮ್ಮ ದೇಹಕ್ಕೆ ಬೇಕಾಗುವಷ್ಟು ಇನ್ಸುಲಿನ್ನ ಉತ್ಪಾದಿಸದೇ ಇದ್ದಾಗ, ಅಂದರೆ ಇನ್ಸುಲಿನ್ನು ಕೆಲವು ಟೈಮ್ ನಮ್ಮ ದೇಹಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಇನ್ಸುಲಿನನ್ನು ಉತ್ಪಾದನೆ ಮಾಡೋಕ್ಕೆ ಅದರ ಕೈಯಲ್ಲಿ ಆಗಲ್ಲ. ಅಥವಾ ಉತ್ಪಾದನೆ ಮಾಡಿದರೂ ಸಹ ಆ ಇನ್ಸುಲಿನನ್ನು ನಮ್ಮ ದೇಹ ಸರಿಯಾಗಿ ಬಳಸದೇ ಹೋದಾಗ ರಕ್ತದಲ್ಲಿ ಸಕ್ಕರೆ ಪ್ರಮಾಣ ಅಗತ್ಯಕ್ಕಿಂತ ಹೆಚ್ಚಾಗುತ್ತೆ. ಅದನ್ನೇ ನಾವು ಡಯಾಬಿಟಿಕ್ ಮೆಲಿಟಸ್ ಅಂತ ಕರಿತೀವಿ. ಸ್ನೇಹಿತರೆ, ಅದಕ್ಕೆಲ್ಲ ಕಾರಣಗಳನ್ನು ಹುಡುಕ್ತಾ ಹೋದರೆ ನೋಡಿ, ಒಂದನೇದು ಜೆನೆಟಿಕ್ಸ್ ಅಂತ. ಜೆನೆಟಿಕ್ಸ್ ಅಂತಂದರೆ ನಮ್ಮ ಕುಟುಂಬದಲ್ಲಿ, ಅಂದರೆ ನಮ್ಮ ತಂದೆ ತಾಯಿ, ಅಜ್ಜ ಅಜ್ಜಿ, ಹೀಗೆ ಯಾರಿಗಾದರೂ ಒಬ್ಬರಿಗೆ ಸಕ್ಕರೆ ಕಾಯಿಲೆ ಇದ್ದರೆ ಅವರಿಂದ ನಮಗೆ ಮಧುಮೇಹದ ಜೀನ್ಸ್ಗಳು, ವಿಶೇಷವಾಗಿ ಟೈಪ್ 2 ಮಧುಮೇಹ ಬರುವ ಸಾಧ್ಯತೆಗಳು ಹೆಚ್ಚಿರುತ್ತವೆ ಸ್ನೇಹಿತರೆ. ಇತರೆ ಟೈಪ್ 2 ಡಯಾಬಿಟೀಸ್ ಅಂದರೆ ಅದ್ರ ಬಗ್ಗೆ ನಿಮಗೆ ಮುಂದೆ ತಿಳಿಸ್ಕೊಡ್ತೀನಿ. ಈಗ ನೋಡಿ, ಟೈಪ್ 2 ಡಯಾಬಿಟೀಸ್ ನಮಗೆ ನಮ್ಮ ಹಿರಿಯರಿಂದ ಟ್ರಾನ್ಸ್ಫರ್ ಆಗಿ ಬಂದಿರುತ್ತೆ ಅಂತ ಹೇಳ್ತಾರೆ. ನೀವು ಕೇಳ್ಬೋದು, ನಾವು 4 ಜನ ಅಣ್ಣ ತಮ್ಮಂದಿರಿದ್ದೇವೆ, ಅಕ್ಕ ತಂಗಿಯರಿದ್ದೇವೆ, ನಮ್ಮೆಲ್ಲರಿಗೂ ನಮ್ಮ ತಂದೆ ತಾಯಿ ಅಜ್ಜ ಅಜ್ಜಿಯಿಂದ ಸಕ್ಕರೆ ಕಾಯಿಲೆ ಟ್ರಾನ್ಸ್ಫರ್ ಆಗಿ ಬರುತ್ತಾ ಅಂತ ಕೇಳ್ಬೋದು. ಇಲ್ಲ ಸ್ನೇಹಿತರೆ, ಎಲ್ಲರಿಗೂ ಬರಬಹುದು. ಎಲ್ಲರಿಗೂ ಬರದೆ 4 ಜನರಲ್ಲಿ ಇಬ್ಬರಿಗೆ 3 ಜನಕ್ಕಾದರೂ ಬರಬಹುದು. ಇದನ್ನು ಹೇಳೋಕ್ಕಾಗಲ್ಲ, ಇಂತಿಷ್ಟು ಜನಕ್ಕೆ ಬರುತ್ತೆ ಇಂತಿಷ್ಟು ಜನಕ್ಕೆ ಬರೋಕ್ಕೆ ಅಂತ ಹೇಳೋಕ್ಕಾಗಲ್ಲ ಸ್ನೇಹಿತರೆ. ಅದು ಅವರಿಂದ ಟ್ರಾನ್ಸ್ಫರ್ ಆದ ಜೀನ್ಸ್ ಮೇಲೆ ಡಿಪೆಂಡ್ ಆಗುತ್ತೆ ಸ್ನೇಹಿತರೆ. ಕೆಲವರಿಗೆ ಡಯಾಬಿಟಿಸ್ ಜೀನ್ಸ್ ಟ್ರಾನ್ಸ್ಫರ್ ಆಗಿರ್ಬೋದು, ಕೆಲವರಿಗೆ ಆಗದೇನೂ ಹೋಗಬಹುದು. ಆದ್ದರಿಂದ ಎಲ್ಲರಿಗೂ ಸಕ್ಕರೆ ಕಾಯಿಲೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ ಸ್ನೇಹಿತರೆ. ಮುಂದಿನ ಕಾರಣ ನೋಡೋಕ್ಕೆ ಹೋದರೆ ಮುಂದಿನ ಕಾರಣ ನಮ್ಮ ಜೀವನ ಶೈಲಿ ಅಥವಾ ಲೈಫ್ ಸ್ಟೈಲ್ ಅಂತ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ಜೀವನ ಶೈಲಿಯೇ ನಮ್ಮ ಆರೋಗ್ಯಕ್ಕೆ ಅತ್ಯಂತ ಮಾರಕವಾಗಿ ಪರಿಣಮಿಸಿದೆ. ಅಂದರೆ ಫಾಸ್ಟ್ ಫುಡ್ಗಳು, ಕೆಮಿಕಲ್ ಬೆರೆಸಿದ ಆಹಾರಗಳು, ಹೆಚ್ಚಾದ ಆಹಾರ ಕೆಡದಂತೆ ರಕ್ಷಿಸಲು ಬಳಸುವ ಪ್ರಿಸರ್ವೇಟಿವ್ಸುಗಳು, ಆಧುನಿಕ ಆಹಾರ ಪದ್ಧತಿ, ಸರಿಯಾಗಿ ನಿದ್ರೆ ಮಾಡದೇ ಇರುವುದು, ಕ್ರೀಡೆಗಳಲ್ಲಿ ಆಟವಾಡಲು ಪಾಲ್ಗೊಳ್ಳದೇ ಇರುವುದು, ದೇಹದ ತೂಕ ಹೆಚ್ಚಾಗಿ ಸಕ್ಕರೆ ಕಾಯಿಲೆ ಬರ್ತಾಯಿದೆ ಸ್ನೇಹಿತರೆ. ಈ ಬೊಜ್ಜು, ಒಬೆಸಿಟಿ ಅಂತ ಕರಿತೀವಲ್ಲ, ಅದರಿಂದ ಹೊಟ್ಟೆಯ ಭಾಗ ದಪ್ಪವಾಗಿ ಅಲ್ಲಿ ಇನ್ಸುಲಿನ್ ಉತ್ಪಾದನೆ ಕಡಿಮೆಯಾಗಿ ಸಕ್ಕರೆ ಕಾಯಿಲೆ ಬರುತ್ತೆ ಸ್ನೇಹಿತರೆ. ಮುಂದಿನ ಕಾರಣ ಏನಂದರೆ ದೈಹಿಕ ವ್ಯಾಯಾಮ ಕಡಿಮೆ ಆಗುವುದರಿಂದ, ದೈಹಿಕವಾಗಿ ವ್ಯಾಯಾಮ ಕಡಿಮೆಯಾಗಿ ದೈಹಿಕ ನಿಷ್ಕ್ರಿಯತೆ ಉಂಟಾಗಿ ಇನ್ಸುಲಿನ್ ಉತ್ಪಾದನೆ ಮಾಡಲು ಸಹಕಾರಿಯಾಗದೇ ಇರುವುದರಿಂದ ನಮಗೆ daibetes ಬರುತ್ತೆ ಸ್ನೇಹಿತರೆ. ಮೂರನೇದು ಅನ್ಹೆಲ್ದಿ ಫುಡ್, ಅನಾರೋಗ್ಯಕರವಾದ ಆಹಾರ ಪದ್ಧತಿಯಿಂದ ನಮಗೆ daibetes ಬರುತ್ತೆ ಸ್ನೇಹಿತರೆ. ಪ್ಯಾಂಕ್ರಿಯಾಸ್ ಸಮಸ್ಯೆಗಳು, ನಾನು ಮೊದಲೇ ಹೇಳಿದೆ ಸ್ನೇಹಿತರೆ, ಈ ಸಕ್ಕರೆ ಕಾಯಿಲೆಯಲ್ಲಿ ಪ್ಯಾಂಕ್ರಿಯಾಸ್ನ ಪಾತ್ರ ಬಹುದೊಡ್ಡದಿದೆ. ಯಾಕೆ ಅಂತಂದರೆ ನಮ್ಮ ದೇಹದಲ್ಲಿ ಪ್ಯಾಂಕ್ರಿಯಾಸ್ ಅನ್ನೋ ಒಂದು ಆರ್ಗ್ಯಾನ್ ಇದ್ದು ಅದನ್ನು ಮೆದೋಜೀರಕಾಂಗ ಅಂತ ಕರಿತೀವಿ. ಅದಕ್ಕೆ ಹಾನಿಯಾಗಿದ್ದರೆ ಅಥವಾ ಅದು ಇನ್ಸುಲಿನ್ ಉತ್ಪಾದನೆ ಮಾಡೋದನ್ನು ಕಡಿಮೆ ಮಾಡಿದರೆ ಮಧುಮೇಹಕ್ಕೆ ಕಾರಣ ಆಗುತ್ತೆ ಸ್ನೇಹಿತರೆ. ಯಾಕೆಂದರೆ ಇನ್ಸುಲಿನ್ನು ನಮ್ಮ ರಕ್ತದಲ್ಲಿನ ಸಕ್ಕರೆಯನ್ನು ನಿಯಂತ್ರಿಸುವಲ್ಲಿ ಪ್ರಮುಖ ಪಾತ್ರ ಇದೆ. ಅದರಿಂದ ಈ ಪ್ಯಾಂಕ್ರಿಯಾಸು ಇನ್ಸುಲಿನ್ ಉತ್ಪಾದನೆ ಮಾಡೋಕ್ಕಾಗದೇ ಇರುವಾಗ ಈ ಕಾಯಿಲೆ ಬರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಮಧುಮೇಹಕ್ಕೆ ಕಾರಣಗಳೇನು ಅಂತ ತಿಳ್ಕೊಂಡ್ರಿ. ಆದರೆ ನಾವು ಹೇಗೆ ಮಧುಮೇಹ ಬಂದಿದೆ ಇಲ್ಲೋ ಅಂತ ತಿಳ್ಕೊಳೋದು ಅನ್ನೋದಾದರೆ ಅದಕ್ಕೆ ಕೆಲವಾರು ಲಕ್ಷಣಗಳಿರ್ತವೆ. ಆ ಲಕ್ಷಣಗಳೇನು ಅಂತ ನೋಡೋಣ ಬನ್ನಿ. ನಿಮಗೆ daibetes ಬಂದಿದೆ ಅನ್ನೋದಾದರೆ ಅತಿಯಾಗಿ ಬಾಯಾರಿಕೆ ಆಗುತ್ತೆ ಸ್ನೇಹಿತರೆ, ಹಾಗೂ ಗಂಟಲು ಒಣಗುತ್ತೆ, ಯಾವಾಗಲೂ ಒಣಗ್ತಾ ಇರುತ್ತೆ, ಯಾವಾಗಲೂ ನೀರು ಕುಡಿಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಎರಡು ಸ್ನೇಹಿತರೆ, ಹೆಚ್ಚಾಗಿ ನೀವು ಮೂತ್ರ ವಿಸರ್ಜನೆ ಮಾಡಬೇಕಾಗುತ್ತೆ, ಅಂದರೆ ಪದೇ ಪದೇ ಮೂತ್ರ ವಿಸರ್ಜನೆ ಮಾಡಬೇಕಾಗುತ್ತೆ. ಅತಿಯಾದ ಆಯಾಸ ಆಗುತ್ತೆ. ನೀವೇನು ಕೆಲಸ ಮಾಡದೇ ಇದ್ರೂ ಸಹ ಯಾವಾಗಲೂ ಆಯಾಸ ಆಗಿರೋ ರೀತಿಯೇ ನಿಮಗೆ ಅನಿಸುತ್ತೆ. ಆಮೇಲೆ ನಿಮಗೆ ತೂಕ ಇದ್ದಕ್ಕಿದ್ದಾಗೆ ಕಡಿಮೆ ಆಗುತ್ತೆ, ತುಂಬ ತೂಕ ಕಡಿಮೆ ಆಗುತ್ತೆ. ಅದಾದ ನಂತರ ಕಣ್ಣಿನ ದೃಷ್ಟಿ ಕಡಿಮೆ ಆಗುತ್ತೆ. ನಿಮಗೆ ಈ ಮೇಲಿನ ಲಕ್ಷಣಗಳು ಕಂಡು ಬರಬಹುದು, ಬರದೇನೂ ಇರಬಹುದು. ಕೆಲವೊಂದು ಟೈಮ್ ಸ್ನೇಹಿತರೆ daibetes ಇರುತ್ತೆ, ಆದರೆ ಈ ಎಲ್ಲ ಲಕ್ಷಣಗಳು ಇರಲೇಬೇಕು ಅಂತ ಏನಿಲ್ಲ. ಆದರೆ ಸಾಮಾನ್ಯವಾದ ಮಧುಮೇಹಿ ರೋಗಿಗೆ ಈ ಎಲ್ಲ ಲಕ್ಷಣಗಳು ಇರ್ತವೆ ಸ್ನೇಹಿತರೆ. ಈ ವಿಡಿಯೋದಲ್ಲಿ ಮಧುಮೇಹ ಎಂದರೇನು, ಅದರ ಲಕ್ಷಣಗಳೇನು, ಹಾಗೆ ಪ್ರತಿಯೊಂದರ ಬಗ್ಗೆ, ಅದು ಹೇಗೆ ಬರುತ್ತೆ ಪ್ರತಿಯೊಂದರ ಬಗ್ಗೆ ತಿಳ್ಕೊಂಡ್ವು. ಮತ್ತು ಮುಂದಿನ ವಿಡಿಯೋದಲ್ಲಿ ಮಧುಮೇಹದಲ್ಲಿ ಎಷ್ಟು ಬಗೆಗಳಿವೆ, ಅದನ್ನು ಪರೀಕ್ಷೆ ಮಾಡಿ ಹೇಗೆ ಪತ್ತೆ ಹಚ್ಚುವುದು ಹಾಗೂ ಅದನ್ನು ಹೇಗೆ ನಿಯಂತ್ರಿಸುವುದು ಪ್ರತಿಯೊಂದರ ಬಗ್ಗೆ ಮಾಹಿತಿಯನ್ನು ತಿಳಿಸುತ್ತೇನೆ. ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸುತ್ತೇನೆ. ನನ್ನ ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲ ಧನ್ಯವಾದಗಳು ಸ್ನೇಹಿತರೆ.